ಓಕೆ ಡಾಕ್ಟರ್, piles ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೀರಾ. ಇನ್ನು piles ಸಮಸ್ಯೆ ಇದೆ ಅಂತ ಗೊತ್ತಾಗೋದು ಹೇಗೆ, ಅದಕ್ಕೆ ಇರುವಂತಹ ಸಿಂಪ್ಟಮ್ಸ್ಗಳ ಬಗ್ಗೆ ಹೇಳೋದಾದ್ರೆ?
ಇವಾಗ piles ಅಂತೇಳಿ ಅದು ಮೊಳಕೆ ಥರ ಬಂದಿದೆ, ಫೈನ್. ಅಥವಾ ದೇಹದಿಂದ ಹೊರಭಾಗದಲ್ಲಿ ಒಳ್ಳೆ ದ್ರಾಕ್ಷಿ ಗೊಂಚಲ ಥರ ಬಂದಿದೆ ಅಂತ ಹೇಳಿದ್ರು ಓಕೆ, ಗೊತ್ತಾಯಿತು ನಿಮಗೆ piles ಇದೆ ಅಂತ. ಇವಾಗ ಆ ಥರದ್ದಿಲ್ಲ, ಹೇಗೆ ಗೊತ್ತಾಗುತ್ತೆ? See, there is one condition. So ಅದನ್ನು ಏನಾಗುತ್ತೆ ಅಂದರೆ ನಿಮಗೊಂದು ಅನ್ಸ್ಯಾಟಿಸ್ಫ್ಯಾಕ್ಟ್ರಿ ಬೌಲ್ ಸ್ಟಾರ್ಟ್ ಆಗುತ್ತೆ. ಏನಾಗಿದೆ, ನೀವು ಟಾಯ್ಲೆಟ್ಗೆ ವಿಸಿಟ್ ಮಾಡಿದ್ದೀರಾ, ಡೆಫಿಕೇಟ್ ಮಾಡಿದ್ದೀರಾ, ಅಂದರೆ ಮೋಷನ್ಸ್ ಪಾಸ್ ಮಾಡಿದ್ದೀರಾ ನೀವು, ಅಂತೂ ಏನೋ ಸ್ವಲ್ಪ ಉಳ್ಕೊಂಡಂಗಿದೆ, ಏನೋ ಇನ್ನೂ ಉಳಿದಿದೆ ಅಂತ ಹೇಳಿಬಿಟ್ಟು ನೀವೇನು ಮಾಡ್ತೀರಾ, ಪ್ರೆಷರ್ ಹಾಕ್ತೀರಾ. So when you start putting the pressure, ನಿಮ್ಗೆ ಆವಾಗ ಏನಾಗುತ್ತೆ, ಇದು ಎಕ್ಸ್ಟೆಂಡ್ ಆಗ್ತಾ ಬರುತ್ತೆ. That ಇನ್ಸ್ಯಾಟಿಸ್ಫ್ಯಾಕ್ಟ್ರಿ ಏನೋ ಉಳಿದಿರೋ ಅಂಥ ಫೀಲಿಂಗ್ ಏನಿದೆ, ಒಂದೊಂದು ಸತಿ ಡೆಫಿಕೇಟಿವ್ ಆಗಿ ಏನೂ ಇರೋದಿಲ್ಲ, ಇಲ್ಲಿರುವಂಥ ಮಾಸ್ ಏನಿದೆ ಅದು ಅಲ್ಲಿ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಯಾಕಂದರೆ ಅಲ್ಲಿರೋ ಸೆನ್ಸರಿ ನರ್ವ್ಗಳು ಅಲ್ಲೇನೋ ಇನ್ನೂ ಇದೆ ಉಳಿದಿದೆ ಅನ್ನೋದನ್ನು ಫೀಲ್ ಮಾಡ್ಕೊಳುತ್ತೆ, ಡಸಂಟ್ ಅಂಡರ್ಸ್ಟ್ಯಾಂಡ್ that ಒಳಗಡೆ ಇರೋದೇ ಬೆಳೆದಿದೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಏನಾಗುತ್ತೆ, ಆ ಒಂದು pressure moment is your initial symptom. ಅದು ಆದಮೇಲೆ ಏನಾಗುತ್ತೆ, it certain times it might bleed, give you pain, ನೋವು ಬರ್ಬೋದು, ಬ್ಲೀಡ್ ಆಗ್ಬೋದು ನಿಮಗದು, ಅಥವಾ ನಿಮ್ಮ ಮೋಷನ್ ಪಾಸ್ ಮಾಡುವಂಥದ್ರಲ್ಲಿ ಬ್ಲಡ್ ಸ್ಟ್ರೀಕ್ಸು ಕೂಡ ಇರಬಹುದು. ಸೊ ಈ ಥರ ಸಿಂಪ್ಟಮ್ಗಳನ್ನು ನೀವು ಅನುಭವಿಸ್ತಾ ಇದ್ದರೆ ಇಲ್ಲಿ ಖಚಿತವಾಗಿ piles ಇದೆ ಅಂತ ಅರ್ಥ. ಇವಾಗ ಇಲ್ಲಿ ಪೈಲ್ಸಲ್ಲೂ ಕೂಡ ನೀವು ಫಿಸಿಕಲಿ ವಾಶ್ ಮಾಡ್ಕೊಳ್ತಾ ಇದ್ದಾಗ, ಇವಾಗೆಲ್ಲ ಮೆಕ್ಯಾನಿಸಮ್ ಇದೆ, ಬಟ್ ಫಿಸಿಕಲ್ ವಾಷಿಂಗ್ ಅಂತೇಳಿ ಇನ್ನೂ ಉಳಿದಿದೆ. ಸೊ ಅದನ್ನು ನೀವು ಕಂಟಿನ್ಯೂ ಮಾಡಿ. ಸೊ ಆಗಿದ್ದಾಗ when you feel there is something, ಇವಾಗ ಅದನ್ನು ಹೇಗೆ ಅರ್ಥ ಮಾಡ್ಕೊಬೇಕು ಅಂತ ಹೇಳಿದ್ರೆ, ನಿಮ್ಮ ಕೈನ ನಿಮ್ಮ ತುಟಿಗೆ ಉಜ್ಜಿದ್ರೆ ಯಾವ ಥರ ಫೀಲ್ ಆಗುತ್ತೆ, ಸೊ ಅದೇ ಥರನೇ ನಿಮ್ಮ ರೆಕ್ಟಲ್ ಆರಿಫೈಸ್ ಕೂಡ ಇದೆ, ಸ್ವಲ್ಪ ಲಿಟಲ್ ಹಾರ್ಡರ್ ಸೈಡು. ಸೊ ಅಲ್ಲಿ ಏನಾದರೂ ಅಡಚಣೆ, ಇವಾಗ ಉಬ್ಬಿರೋ ಹಲ್ಲು ಹೊರಗಡೆ ಬಂದಾಗ ಹೇಗೆ ಅಂಟುತ್ತೆ, ಆ ಥರದ್ದು ಏನಾದರೂ ಅಂಟುತ್ತಾ ಇದೆ ಅಂತ ಹೇಳಿದಾಗ ಅರ್ಥ ಮಾಡ್ಕೊಳ್ಳಿ, you started with piles and it is already popping out. So these are the signs and symptoms of piles.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.